ಯಾಕಂದರೆ ಹಾಗೆ ಹೇಳುವುದಾದರೆ ಈಗ ಶಾಸ್ತ್ರ ಏನು ಹೇಳ್ತಾ ಇದೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಅದು ಮಳೆಗಾಲ ಬೇಕಾದರೂ ಆಗಲಿ, ಚಳಿಗಾಲ ಬೇಕಾದರೂ ಆಗಲಿ, ಬೇಸಿಗೆ ಬೇಕಾದರೂ ಆಗಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ತಕ್ಷಣ ಸ್ನಾನ ಮಾಡಬೇಕು, ಸಂಧ್ಯಾ ವಂದನೆಯನ್ನು ಮಾಡಬೇಕು, ಇಷ್ಟು ಜಪಾನುಷ್ಠಾನವನ್ನು ಮಾಡಬೇಕು, ಸೂರ್ಯೋದಯಕ್ಕಿಂತ ಮೊದಲು ಅರ್ಘ್ಯವನ್ನು ಕೊಡಬೇಕು, ಹೀಗೆಲ್ಲ ಬೇರೆ ಬೇರೆ ನಿಯಮಗಳನ್ನೆಲ್ಲ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಹೀಗೆ ಆವಾಗ ಒಂದು ವೇಳೆ ನಾವೇ ಬರ್ಕೊಳ್ಳುವುದಾದರೆ ಹೀಗೆ ಬರ್ಕೊಳ್ತಿರ್ಲಿಲ್ಲ, ಮನುಷ್ಯರು ಹಾಗೆ ಬರ್ಕೊಳ್ತಿರ್ಲಿಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ಎದ್ದರೆ ಸಾಕು, ಆ ನಂತರ ಸ್ನಾನ ಮಾಡಿದರೂ ಮಾಡ್ಬೋದು, ಮಾಡದೇ ಇದ್ದರೂ ಪರವಾಗಿಲ್ಲ, ಎದ್ದ ತಕ್ಷಣ ಬೇಕಾದರೆ ತಿಂಡಿ ತಿನ್ಬೋದು, ಇಷ್ಟೆಲ್ಲ ಮಾಡಬೇಕು, ಬೆಳಗ್ಗೆ ಇಷ್ಟೆಲ್ಲ ಇಷ್ಟೊತ್ತಿಗೆ ಏಳಬೇಕು, ಇಷ್ಟೆಲ್ಲ ಜಪ ಮಾಡಬೇಕು, ಇಷ್ಟು ಅನುಷ್ಠಾನ ಮಾಡಬೇಕು, ಅಥವಾ ಏನಾದರೂ ವಿಶೇಷವಾದಂತಹ ಉಪದೇಶಗಳನ್ನು ಏನಾದರೂ ತಗೊಂಡ್ರೆ ಅದನ್ನೆಲ್ಲ ಜಪ ಮಾಡಬೇಕು, ಒಂದೊಂದನ್ನು ಇಷ್ಟಿಷ್ಟು ಸಂಖ್ಯೆಯಲ್ಲಿ ಅನುಷ್ಠಾನ ಮಾಡಬೇಕು, ಆಮೇಲೆ ಭಗವಂತ ಪೂಜೆಯನ್ನು ಮಾಡಬೇಕು, ಅದನ್ನು ಈ ಕ್ರಮದಲ್ಲೇ ಮಾಡಬೇಕು. ಇದೆಲ್ಲ ಆದ ಮೇಲೆ ಅವನೇ ದೇವರಿಗೆ ನೈವೇದ್ಯ ಮಾಡಬೇಕು, ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಆ ನಂತರ ವಿಶೇಷವಾಗಿ ಅತಿಥಿಗಳಿಗೆ ಸತ್ಕಾರವನ್ನು ಮಾಡಬೇಕು. ಆ ನಂತರ ಇವನು ತಗೊಳ್ಬೇಕು ಆಹಾರವನ್ನು. ಅಲ್ಲಿ ತನಕ ತಗೊಳ್ಬಾರದು ಅಂತ ಶಾಸ್ತ್ರ ಹೇಳುತ್ತೆ. ಇದೀಗೆಲ್ಲ ಯಾಕೆ ಹೇಳೋದು? ಮೊದಲು ಇವನು ತಗೊಂಡು ಬಿಡುವುದು. ಶಾಸ್ತ್ರ ನಾವೇ ಬರ್ಕೊಳ್ಳುವುದಾದರೆ ಆಗ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಎದ್ದರೆ ಸಾಕು, ಸ್ನಾನ ಮಾಡಿದರೂ ಪರವಾಗಿಲ್ಲ, ಮಾಡದೇ ಇದ್ದರೂ ಪರವಾಗಿಲ್ಲ, ಅಥವಾ ಮೊದಲಿಗೇನೆ ಊಟ ಮಾಡಿಬಿಡ್ಬೋದು. ಮೊದಲು ಊಟ ಮಾಡಿಬಿಟ್ಟು ಆಮೇಲೆ ಏನಾದರೂ ಪೂಜೆ ಗೀಜೆ ಮಾಡಿದರೆ ಆಯಿತು, ಮಾಡದೇ ಇದ್ದರೆ ಆಯಿತು, ನಿಮ್ಮ ಇಷ್ಟ ಇಷ್ಟ ಬಂದಾಗ ಬೇಕಾದರೆ ಮಾಡಬಹುದು ಅಥವಾ ಮಾಡದೇನೋ ಇರಬಹುದು, ಹೀಗೆಲ್ಲ ಬರ್ಕೊಳ್ಬೋದಿತ್ತು. ಆದರೆ ಹೀಗೆ ಬರೀಲಿಲ್ಲ, ಹೀಗೇ ಇರಬೇಕು, ಹೀಗೇ ಆಗಬೇಕು ಅಂತೆಲ್ಲ ಬರೆದಿದ್ದು ಅದು ನಾವೆಲ್ಲ ನಮ್ಮ ಹಿಂದಿನವರು ಮಹರ್ಷಿಗಳಾಗಿರ್ತಕ್ಕಂಥವ್ರು. ಮಹರ್ಷಿಗಳು ಅವರ ದೃಷ್ಟಿಯಿಂದ ಈ ಆಚರಣೆಗಳ ಒಂದು ಮೂಲವನ್ನು ನೋಡಿ ಯಾಕೆ ಈ ರೀತಿಯಾಗಿ ಆಚರಣೆ ಮಾಡಬೇಕು ಅನ್ನುವುದನ್ನೆಲ್ಲ ಅವರು ವಿಚಾರ ಮಾಡಿ ಅದನ್ನು ನಮಗೆ ಉಪದೇಶ ಮಾಡಿದ್ದಾರೆ. ನಮ್ಮ ದೃಷ್ಟಿಗೆ ಗೋಚರವಾಗದೇ ಇರುವುದೆಲ್ಲ ಮಹರ್ಷಿಗಳ ದೃಷ್ಟಿಗೆ ಗೋಚರ ಆಗುತ್ತೆ. ಹಾಗಾಗಿ ಇವತ್ತಿಗೂ ಕೆಲವೊಂದು ಪ್ರಾಮಾಣಿಕವಂತಹ ಆಚರಣೆಗಳನ್ನು ಯಾಕೆ ಮಾಡಬೇಕು ಅನ್ನೋ ಪ್ರ ಪ್ರಶ್ನೆ ನಮಗೆ ಬರುತ್ತೆ, ತುಂಬ ಜನರಿಗೆ ಬರುತ್ತೆ. ಅವುಗಳ ಮೂಲ ಏನು ಅನ್ನೋದನ್ನು ಕೆಲವೊಂದಕ್ಕೆ ತಿಳ್ಕೊಳ್ಬೋದು, ಕೆಲವೊಂದಕ್ಕೆ ಅದರ ಮೂಲ ಏನು ಅಂತ ನಮಗೆ ಗೊತ್ತಾಗುವುದಿಲ್ಲ. ಆದರೂ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಮಹರ್ಷಿಗಳು ಹೇಳಿದ್ದಾರೆ, ಹಾಗಾಗಿ ನಾವು ಹೀಗೆ ಮಾಡಬೇಕು ಅಂತ ಮಾಡ್ತಿದ್ದೀವಿ. ಯಾಕೆ ಅಂತಂದರೆ ಅವರು ಹೇಳಿದ್ದಾರೆ, ಇದಕ್ಕೆ ಕಾರಣ ಏನು ಅನ್ನೋದು ನಮ್ಮ ದೃಷ್ಟಿಗೆ ಗೋಚರವಾಗದೇ ಇದ್ದರು, ನಮ್ಮ ಬುದ್ಧಿಗೆ ಗೋಚರವಾಗದೇ ಇದ್ದರೂ ಅವರ ದೃಷ್ಟಿಗೆ ಗೋಚರವಾಗಿಯೇ ಆಗಿರುತ್ತೆ. ಅವರದನ್ನೆಲ್ಲ ವಿಚಾರ ಮಾಡಿ ಯಾವುದು ಮಾಡಬೇಕು ಯಾವುದನ್ನು ಮಾಡಬಾರದು ಅನ್ನೋದನ್ನೆಲ್ಲ ನಮಗೆ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ನಾವಿದನ್ನು ಮಾಡ್ತಾ ಇದ್ದೀವಿ. ಈಗ ತಂದೆ ತಾಯಿಗಳು ಮಕ್ಕಳಿಗೆ ಏನು ಮಾಡಬೇಕು ಏನು ಮಾಡಬಾರದು ಅಂತೆಲ್ಲ ಏನು ಹೇಳ್ತಾರೋ ಅದನ್ನೆಲ್ಲ, ಅದಕ್ಕೆಲ್ಲ ಕಾರಣ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಗೊತ್ತಾಗುವುದಿಲ್ಲ. ಹೀಗೆ ಮಾಡಬೇಕು, ಹೀಗೆ ಇರಬೇಕು, ಹೀಗಿರಬಾರದು ಅಂತೆಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾರೆ ತಂದೆ ತಾಯಿಗಳು. ಅವರು ಏನೇನು ಹೇಗಿರಬೇಕು ಅಂತ ಹೇಳ್ತಿದ್ದಾರೋ, ಹೇಗಿರಬಾರದು ಅಂತ ಹೇಳ್ತಿದ್ದಾರೋ ಅದೆಲ್ಲವುದರ ಕಾರಣಗಳನ್ನು ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ತಿಳ್ಕೊಳ್ಳಿಕ್ಕಾಗುತ್ತಾ? ಅಥವಾ ಕಾನೂನಿನಲ್ಲಿ ಅನೇಕ ವಿಧವಂತಹ ನಿಯಮಗಳಿವೆ, ಇದನ್ನು ಹೀಗೆ ಯಾಕೆ ಮಾಡಬೇಕು, ಹೀಗೆ ಯಾಕೆ ಮಾಡಬಾರದು ಅನ್ನುವುದನ್ನು ಅನ್ನುವ ವಿಷ ವಿಚಾರದ ಅನ್ನುವ ವಿಷಯದ ಕಾರಣವನ್ನು ನಾವು ಅದು ಎಲ್ಲರೂ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಮಾಡಿದವರು ಯಾರಿರ್ತಾರೋ ಅವರೇನೋ ಒಂದು ಪ್ರಮಾಣವನ್ನಿಟ್ಟುಕೊಂಡು ಸರಿಯಾಗಿ ವಿಚಾರ ಮಾಡಿ ಈ ರೀತಿಯಾಗಿ ಎಲ್ಲರೂ ನಡ್ಕೊಳ್ಬೇಕು ಅಂತ ಮಾಡಿದ್ದಾರೆ.
ಯಾಕಂತಂದರೆ ಆ ಮಾಡಿದವರು ಉಳಿದವರಿಗಿಂತ ಬುದ್ಧಿಶಾಲಿಗಳಾದ್ದರಿಂದ ಅವರು ಅದನ್ನು ಯೋಚನೆ ಮಾಡಿ ಇದು ಹೀಗೆ ಮಾಡಬೇಕು ಅಂತ ನಿಯಮವನ್ನು ಮಾಡಿರ್ತಾರೆ. ಮಾಡಿದ್ರಿಂದ ಅದನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈಗ ಚಿಕ್ಕ ಮಕ್ಕಳಿಗೆ ಪ್ರತಿಯೊಂದು ಆಚರಣೆಯ ಕಾರಣವೂ ಗೊತ್ತಿಲ್ಲ. ಒಂದು ವೇಳೆ ಅದನ್ನು ಹೇಳೋಣ ಅಂತಂದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ಪರಿಪಕ್ವತೆಯೂ ಆ ವಯಸ್ಸಿನಲ್ಲಿ ಅವರಿಗೆ ಇರುವುದಿಲ್ಲ. ಆದ್ದರಿಂದ ಇಲ್ಲೂ ಸಹ ಈ ಪ್ರತಿಯೊಂದು ಆಚರಣೆ ಹಿಂದೆ ಒಂದು ಕಾರಣ ಅನ್ನುವುದು ಇರುತ್ತೆ. ಕೆಲವು ಕಾರಣಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ, ಕೆಲವು ಕಾರಣಗಳನ್ನು ತಿಳ್ಕೊಳ್ಳುವುದರಲ್ಲಿ ನಮ್ಮ ಬುದ್ಧಿಶಕ್ತಿ ಸಾಕಾಗುವುದಿಲ್ಲ. ಆದರೂ ಇದನ್ನು ನಮಗೆ ಹೇಳಿರತಕ್ಕಂಥವ್ರು ಯಾರು? ನಮ್ಮ ಹಿಂದಿನ ಮಹರ್ಷಿಗಳು. ಮಹರ್ಷಿಗಳು ಬ್ರಹ್ಮರ್ಷಿಗಳು ಅಂತಂದರೆ ಅವರಿಗೆ ಅಲೌಕಿಕವಾದಂತಹ ಒಂದು ಜ್ಞಾನ ಇದೆ. ಅಂತಹ ಒಂದು ಜ್ಞಾನದಿಂದ ಮನುಷ್ಯನಿಗೆ ಯಾವುದು ಶ್ರೇಯಸ್ಸು, ಯಾವುದು ದುಃಖ ಅನ್ನುವುದನ್ನೆಲ್ಲ ಅವರು ವಿಚಾರ ಮಾಡಿ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅನ್ನೋದನ್ನು ನಮಗೆ ಪ್ರಮಾಣಪೂರ್ವಕವಾಗಿ ಅವರು ತಿಳಿಸಿದ್ದಾರೆ. ಅದನ್ನಿಟ್ಕೊಂಡು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಯಾರೂ ಸಹ ಅವರವರ ಅನುಕೂಲವಾಗಿ ಅನು ಅವರವರ ಅನುಕೂಲ್ಯಕ್ಕಾಗಿ ಬರ್ಕೊಂಡಿರುವಂತಹ ಶಾಸ್ತ್ರಗಳಲ್ಲ, ಮಹರ್ಷಿಗಳು ಉಪದೇಶ ಮಾಡಿರ್ತಕ್ಕಂತಹ ಶಾಸ್ತ್ರಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಇದನ್ನು ಸರಿಯಾಗಿ ಪ್ರತಿಯೊಬ್ಬರೂ ಸಹ ತಿಳ್ಕೊಳ್ಳಬೇಕು. ಮತ್ತು ಇಲ್ಲೂ ಸಹ ಇನ್ನೊಂದು ವಿಚಾರ ಇದೆ. ಶಂಕರಾಚಾರ್ಯ, ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಶಂಕರಾಚಾರ್ಯರು ಒಂದು ಮಾತನ್ನು ಹೇಳ್ತಾರೆ, ದುಸ್ತರ್ಕಾತ್ ಸುವಿರಮ್ಯತಾಂ ಶ್ರುತಿಮತಸ್ತರ್ಕೋನು ಸಂಧೀಯತಾಂ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಇದರ ತಾತ್ಪರ್ಯವನ್ನು ತಿಳ್ಕೊಳ್ಳುವುದು ಅತ್ಯಂತ ಅವಶ್ಯಕ. ಏನಿದರ ಅರ್ಥ ಅಂತ ಕೇಳಿದರೆ, ನಾವು ಯಾವುದೇ ಒಂದು ಧಾರ್ಮಿಕವಾದ ಆಚರಣೆಯನ್ನು ಮಾಡುವಾಗ ಸುಮ್ಮನೆ ಕಣ್ಣು ಮುಚ್ಕೊಂಡು ಏನೋ ಒಂದು ಆಚರಣೆಯನ್ನು ಮಾಡಬಾರದು. ಏ ಸುಮ್ಮನೆ ಯಾರೋ ಏನೋ ಅವನ ಅದಕ್ಕೇನು ಪ್ರಮಾಣ ಇದೆಯಾ ಇಲ್ವಾ, ಪ್ರಾಮಾಣಿಕರಾಗಿರುವವರು ಹೇಳಿದ್ದಾರಾ ಇಲ್ವಾ, ಅದನ್ನು ನೋಡದೆ ಇಷ್ಟ ಬಂದಾಗ ಏನೇನೋ ಮಾಡಿಬಿಡೋದು, ಅದಕ್ಕೆ ಧರ್ಮಾಚರಣೆ ಅಂತ ಹೆಸರನ್ನಿಡುವುದು, ಹಾಗೂ ಮಾಡಬಾರದು. ಏನಾದರೂ ಮಾಡಬೇಕು ಅಂತಂದರೆ ಚೆನ್ನಾಗಿ ವಿಚಾರ ಮಾಡಿ ಸರಿಯಾದವರಿಂದ ತಿಳ್ಕೊಂಡು ಆಚರಣೆಯನ್ನು ಮಾಡಬೇಕು. ನಾವು ನಮ್ಮ ಬುದ್ಧಿಗೆ ಗೋಚರ ಆಗುವ ಹಾಗೆ ಏನೇನೋ ಮಾಡುವುದು, ಆ ಶಾಸ್ತ್ರಕ್ಕೆ ವಿರುದ್ಧವಾಗಿ ನಮ್ಮ ಇಷ್ಟ ಬಂದ ಹಾಗೆ ಮಾಡುವುದು, ಅದಕ್ಕೆ ಧರ್ಮಾಚರಣೆ ಅಂತ ಒಂದು ಹೆಸರನ್ನಿಡುವುದು, ಹೀಗೆಲ್ಲ ಮಾಡಲಿಕ್ಕೆ ಹೋಗಿದ್ದರಿಂದಲೇ ತುಂಬ ಜನ ಇವತ್ತು ನಮ್ಮ ಧರ್ಮಕ್ಕೆ ಅಲ್ಲಲ್ಲಿ ತುಂಬ ಕೆಲವು ಕಡೆ ಕೆಟ್ಟ ಹೆಸರು ಸಹ ಬಂದಿರುವುದು ಇವರಿಂದಲೇ, ಇಂಥವರಿಂದ. ಯಾರು ಸರಿಯಾಗಿ ವಿಚಾರ ಮಾಡದೆ ಪ್ರಾಮಾಣಿಕವಾಗಿ ಯಾವುದನ್ನು ತಿಳ್ಕೊಳ್ಳದೆ ಏನೇನೋ ಇಷ್ಟ ಬಂದ ಹಾಗೆ ಏನೇನೋ ಮಾಡ್ತಿರ್ತಾರೆ, ಹೇಳುವವರು ಏನೇನೋ ಹೇಳ್ತಿರ್ತಾರೆ, ಅದನ್ನಿಟ್ಕೊಂಡು ಇವರುಗಳು ಏನೇನೋ ಮಾಡ್ತಾ ಇರ್ತಾರೆ. ಈ ಥರ ಮಾಡಿದ್ರಿಂದಲೇ ಅಲ್ಲಲ್ಲಿ ನಮಗೆ ಕೆಟ್ಟ ಹೆಸರು ಬಂದಿದೆ. ಕೊನೆಗೆ ಏನಾಗುತ್ತೆ ಅಂತಂದರೆ ಇದೆಲ್ಲ ಅಸಂಬದ್ಧ, ಬರೀ ವಾಸ್ತವವಾಗಿ ಇದಕ್ಕೇನು ಪ್ರಮಾಣ ಇಲ್ಲ, ಆ ಹೇಳಿದವನಿಗೂ ಏನೋ ಗೊತ್ತಿಲ್ಲ, ಮಾಡಿದವನಿಗೂ ಏನೋ ಗೊತ್ತಿಲ್ಲ, ಅವನೇನೋ ಹೇಳಿದ್ದಾನೆ, ಇವನೆಂಥದೋ ಮಾಡಿದ್ದಾನೆ, ಕೊನೆಗೆ ಅದರಿಂದ ಏನೋ ಆಗಿದ್ದು ಆಗಿದ್ದೇನೂ ಇಲ್ಲ, ಕೆಟ್ಟ ಹೆಸರೇ ನಮಗೆ ಬಂತು. ಸುಮಾರು ಕಡೆ ಈ ಥರ ಈ ರೀತಿಯಾಗಿ ನಮ್ಮ ಧರ್ಮಕ್ಕೆ ಅಲ್ಲಲ್ಲಿ ಕೆಲವು ವ್ಯಕ್ತಿಗಳಿಂದ ಇಂಥ ಒಂದು ಕೆಟ್ಟ ಹೆಸರು ಸಹ ಬಂದಿದೆ.
ಇದು ಯಾಕೆ ಬಂದಿದೆ ಅಂದರೆ, ಯಾವುದು ಪ್ರಾಮಾಣಿಕವೋ ಅದನ್ನು ತಗೊಳ್ಳದೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಏನೇನೋ ಮಾಡಿದ್ರಿಂದ ಈ ರೀತಿಯಂತಹ ಕೆಟ್ಟ ಹೆಸರು ಬಂದ. ಅದಕ್ಕೆ ಶಂಕರಾಚಾರ್ಯರು ಆವಾಗಲೇ ನಮಗೆ ಎಚ್ಚರಿಸಿದ್ದಾರೆ, ಏನು? ದುಸ್ತರ್ಕಾತ್ ಸುವಿರಮ್ಯತಾಂ, ಸುಮ್ಮನೆ ಕುತರ್ಕಗಳನ್ನು ಮಾಡ್ತಾ ಏನೇನೋ ಯೋಚನೆ ಮಾಡದೆ, ಸರಿಯಾಗಿ ಯೋಚನೆ ಮಾಡದೆ ಏನೇನೋ ಮಾಡುವುದು ಅಂತ ಹಾಗೆ ಮಾಡಬೇಡ. ಶ್ರುತಿಮತಸ್ತರ್ಕೋನು ಸಂಧೀಯತಾಂ, ಶಾಸ್ತ್ರವು ಯಾವ ಒಂದು ವಿಷಯವನ್ನು ಪ್ರಾಮಾಣಿಕವಾಗಿ ಹೇಳ್ತಾ ಇದೆಯೋ ಅದನ್ನು ನಾವು ತಗೊಂಡು ಆಚರಣೆ ಮಾಡಬೇಕು. ಶ್ರುತಿಮತಸ್ತರ್ಕೋನು ಸಂಧೀಯತಾಂ ಅಂದ್ರೇನು? ಯಾವುದೇ ಒಂದು ಆಚರಣೆ ಮಾಡುವಾಗಲೂ ಅದನ್ನು ತಿಳಿದವರು ಯಾರಿರ್ತಾರೋ ಅಂಥವರು ನಮಗೆ ಉಪದೇಶ ಮಾಡ ಮಾಡಿರಬೇಕು. ಒಂದು ವೇಳೆ ನಮಗೆ ಗೊತ್ತಾಗಲಿಲ್ವಾ ಅಂಥವ್ರ ಹತ್ರ ನಾವು ಕೇಳಬೇಕು, ಹೀಗೆ ಮಾಡ್ಬೋದಾ ಇಲ್ವಾ, ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳ್ಕೊಂಡು ಮಾಡಬೇಕು. ಅಷ್ಟೇ ಹೊರತು ಸುಮ್ಮನೆ ಯಾರೋ ಏನೋ ಹೇಳಿದರು, ಅದೇನೋ ಅದಕ್ಕೇನು ಕಾರಣ ಇದೆಯಾ ಇಲ್ವಾ, ಏನೋ ಹೇಳಿದರು ಏನೋ ಮಾಡಿದ್ವಿ ಮಾಡ್ತಿದ್ದೀವಿ ಅಂತ ಹಾಗೆ ಮಾಡಬಾರದು. ಅದಕ್ಕೆ ಒಂದು ಸಲ ಒಂದು ಕಡೆ ಏನಾಯಿತು, ಒಬ್ಬರು ನಮ್ಮ ಹತ್ರ ಬಂದು ಒಂದು ಕೇಳಿದರು, ಸ್ವಾಮಿ ನಮ್ಮ ಮನೇಲಿ ಅದೇನೋ ಒಂದು ಏನೋ ಒಂದು ಮಾಡಿಸ್ತಾ ಇದ್ದೀವಿ ಮಾಡಿಸ್ತಾ ಇದ್ವಿ, ಅದರೊಳಗೆ ಬಂದವರು ನಮ್ಮ ಕೈಯಲ್ಲೆಲ್ಲ ಮಾಡಿಸ್ತಾ ಇದ್ದರು, ಅದರೊಳಗೇನೋ ಈ ರೀತಿಯಾಗಿ ನಾನು ಬೇರೆ ಕಡೆ ಎಲ್ಲ ಕಡೆನೂ ಒಂಥರ ನೋಡಿದ್ದು, ಅದನ್ನು ಆಚರಣೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಒಂದು ರೀತಿಯಾಗಿ ನಾನು ನೋಡಿದ್ದೆ, ಇವರು ಮಾಡೋದು ಮಾತ್ರ ಬೇರೆ ರೀತಿಯಾಗಿ ಮಾಡಿಸ್ ಮಾಡಿಸ್ತಾ ಇದ್ದರು. ಆಗ ನಾನು ಅವರನ್ನು ಕೇಳಿದೆ, ಅಲ್ಲ ಎಲ್ಲ ಕಡೆ ಹೀಗೆ ಮಾಡ್ತಾ ಇರ್ತಾನೆ, ನೀವೇನು ಹೀಗೆ ಮಾಡಿದ್ದೀರಿ ಅಂತ ನಾನು ಅವರನ್ನು ಕೇಳಿದ್ದೆ. ಆಗ ಅವರು ನನಗೆ ಹೇಳಿದರು, ನನ್ನ ಹತ್ರ ಬಂದು ಕೇಳಲಿಕ್ಕೆ ಕಾರಣ ಏನು ಅಂತಂದರೆ, ಅವರು ಇವರಿಗೆ ಹೇಳಿದ್ರಂತೆ ಶೃಂಗೇರಿಯಲ್ಲೆಲ್ಲ ಹಾಗೆ ಮಾಡ್ತಾರೆ ಅಂತೇನೋ ಹೇಳಿದ್ದಾರಂತೆ. ಹಾಗಾಗಿ ಅವರು ನನ್ನ ಹತ್ರ ಬಂದು ಕೇಳಿದರು. ಆದರೆ ನಾನು ಎಲ್ಲ ಕಡೆ ನೋಡಿದ್ದು ಒಂಥರ ಇದೆ, ಇವ್ರು ಮಾಡಿಸೋದು ಒಂಥರ ಇದೆ, ಕೇಳಿದರೆ ಶೃಂಗೇರಿ ಹೆಸರು ಹೇಳ್ತಿದ್ದಾರೆ, ಹಾಗಾಗಿ ತಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಂತ ನನ್ನ ಹತ್ರ ಹೇಳಿದ್ರು. ನಾ ಹೇಳಿದೆ, ಇಲ್ಲಪ್ಪ ಹಾಗೆ ಮಾಡುವುದಿಲ್ಲ, ಶೃಂಗೇರಿಯಲ್ಲಿ ಆ ರೀತಿಯಾಗಿ ನಾವು ಮಾಡುವುದಿಲ್ಲ, ನಾವು ಮಾಡುವುದೇ ನೀವು ಹೇಳಿದ ಹಾಗೆ ಎಲ್ಲ ಕಡೆ ನೀವು ಏನು ನೋಡಿದ್ದೀರೋ ಅದೇ ರೀತಿಯಾಗಿ ಇಲ್ಲೂ ಸಹ ನಡೀತಿ, ಇಲ್ಲಿ ನಡೀತಿರೋದ್ರಿಂದ ಅದನ್ನೇ ಅದು ಎಲ್ಲ ಕಡೆಯೂ ನಡೀತಾ ಇದೆ, ಆದ್ದರಿಂದ ಹಾಗಲ್ಲ ಅಂತ ನಾನು ಹೇಳಿದ ಮೇಲೆ ಮತ್ತೆ ಅವ್ರಿಗೆ ಗೊತ್ತಾಯ್ತು, ಹೌದು ಅವರು ಹೇಳಿದ್ರಲ್ಲೇ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ನನಗೆ ಅನಿಸ್ತು, ಹಾಗಾಗಿ ನಾನು ಇಲ್ಲಿ ಬಂದು ಕೇಳ್ತಾ ಇದ್ದೀನಿ ಅಂತ ಅವರು ನನ್ನ ಹತ್ರ ಹೇಳಿದರು. ಅಂದರೆ ಏನು, ಸುಮ್ಮನೆ ಈ ರೀತಿಯಾಗಿ ಈಗ ಆ ಏನು ಪ್ರಮಾಣವಿಲ್ಲದೆ ಏನೇನೋ ಮಾಡುವುದು ಹಾಗೂ ಮಾಡಬಾರದು. ಅದೇ ರೀತಿಯಾಗಿ ಪ್ರಮಾಣ ಸಿದ್ಧವಾಗಿ ನಮ್ಮ ಹಿರಿಯರು ನಮಗೊಂದು ಒಳ್ಳೆ ಮಾರ್ಗವನ್ನು ಹೇಳಿಕೊಟ್ಟಾಗ ಅದರ ಮೇಲೆ ಸುಮ್ಮನೆ ಕುತರ್ಕಗಳನ್ನು ಮಾಡ್ತಾ ಕೂರಬಾರದು. ಸುಮ್ಮನೆ ಪ್ರಮಾಣವಿಲ್ಲದೆ ಏನನ್ನೂ ಮಾಡಿ ಏನೂ ಮಾಡಲಿಕ್ಕೆ ಹೋಗಬಾರದು. ಒಂದು ವೇಳೆ ಪ್ರಮಾಣವನ್ನು ಇಟ್ಕೊಂಡು ನಮಗೊಂದು ಒಳ್ಳೆ ಮಾರ್ಗವನ್ನು ನಿಜವಾಗಲೂ ನಮ್ಮ ಹಿತವನ್ನು ಬಯಸಿ ನಮಗೆ ಒಳ್ಳೆಯ ಉಪದೇಶವನ್ನು ಮಾಡಿದಾಗ ಮಾತ್ರ ಅದನ್ನು ಸುಮ್ಮನೆ ಕುತರ್ಕಗಳನ್ನು ಮಾಡ್ತಾ ಮಾಡುವುದು, ವಿತಂಡವಾದ ಮಾಡುವುದು ಹಾಗೂ ಮಾಡಬಾರದು. ಇದನ್ನೇ ಶಂಕರರು ಈ ಥರ ಹೇಳಿದ್ದಾರೆ. ಏನೇ ಒಂದು ಆಚರಣೆ ಮಾಡಿದರೂ ಪ್ರಮಾಣಪೂರ್ವಕವಾಗಿ ಮಾಡಬೇಕು. ಹಾಗಂತ ಹೇಳಿ ಪ್ರಮಾಣಪೂರ್ವಕವಾಗಿ ಹೇಳಿದ ಮೇಲೆ, ಸರಿಯಾಗಿ ಹೇಳಿದ ಮೇಲೆ ಪುನಃ ಅದರ ಮೇಲೆ ಬೇಕು ಅಂತ ಹೇಳಿ ಕುತರ್ಕ ಮಾಡುವುದು, ವಿತಂಡವಾದ ಮಾಡುವುದು ಇದನ್ನೂ ಮಾಡಬಾರದು ಅಂತ ಶಂಕರರು ಯಾವತ್ತೂ ಹೇಳಿದ್ದಾರೆ. ಅದನ್ನು ಸರಿಯಾಗಿ, ಅದರ ತಾತ್ಪರ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಎಲ್ಲರೂ ಧರ್ಮಾಚರಣೆ ಮಾಡಿದರೆ ಇವತ್ತಿನ ದಿವಸ ಅಲ್ಲಲ್ಲಿ ನಮಗೆ ಈ ರೀತಿಯಂತಹ ಕೆಟ್ಟ ಹೆಸರು ಬರ್ತಿರಲಿಲ್ಲ ಈ ಒಂದು ಧರ್ಮಕ್ಕೆ. ಆದ್ದರಿಂದ ಈ ಆಚರಣೆಗಳು ಅತ್ಯಂತ ಅವಶ್ಯಕ. ಅದರೊಳಗೂ ನಮ್ಮ ಹಿಂದಿನವರು ಒಂದು ಸರಿಯಾದಂತಹ ಪ್ರಮಾಣವನ್ನಿಟ್ಟುಕೊಂಡು ನಮಗೆ ಯಾವ ಮಾರ್ಗವನ್ನು ತೋರಿಸಿದ್ದಾರೋ ಅದರಂತೆ ಆಚರಣೆ ಮಾಡುವುದು ಅನ್ನುವುದು ಸಹ ಮನುಷ್ಯನಿಗೆ ಜೀವನದಲ್ಲಿ ಅತ್ಯಂತ ಅವಶ್ಯಕ. ಈ ಒಂದು ವಿಷಯವನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಳ್ಳಬೇಕು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಚನ್ನರಾಯಪಟ್ಟಣಕ್ಕೆ ನಾವು ಸಹ ಹಿಂದೆ ಇಲ್ಲಿಗೆ ಬಂದಿದ್ವಿ ಮತ್ತು ನಮ್ಮ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಅವರು ಅನೇಕ ಪರ್ಯಾಯ ಇಲ್ಲಿಗೆ ಆಗಮಿಸಿದರು. ವಿಶೇಷವಾಗಿ ಇಲ್ಲಿಯ ಆಸ್ತಿಕ ಜನರೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡಿದರು. ನಮ್ಮ ಪರಮಗುರುಗಳು ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಅವರೂ ಸಹ ಅನೇಕ ಪರ್ಯಾಯ ಇಲ್ಲಿಗೆ ಆಗಮಿಸಿ ಆಶೀರ್ವಾದಗಳನ್ನು ಮಾಡಿದರು. ಅದೇ ರೀತಿಯಾಗಿ ನಮ್ಮ ಪರಮೇಷ್ಠಿ ಗುರುಗಳು ಜಗದ್ಗುರು ಶ್ರೀಮದ್ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಈಗಾಗಲೇ ಅವರು ಮಾತಾಡ್ತಾ ಹೇಳಿದರು ಆ ವಿಚಾರವನ್ನು. ಸರಿಯಾಗಿ ನೂರು ವರ್ಷಗಳ ಹಿಂದೆ ಇದೇ ಒಂದು ಮಾರ್ಚ್ ತಿಂಗಳಿನಲ್ಲೇ ಅವರು ಇಲ್ಲಿಗೆ ಆಗಮಿಸಿದರು. ವಿಶೇಷವಾಗಿ ಇಲ್ಲಿ ಮೂರು ದಿವಸ ವಾಸ್ತವ್ಯ ಮಾಡಿ ಎಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡಿ ನಂತರ ಇಲ್ಲಿಂದ ಕಿಕ್ಕೇರಿಗೆ ಹೋಗಿದ್ರು. ಇಲ್ಲಿಗೆ ಬಂದು ಇಲ್ಲಿಂದ ಕಿಕ್ಕೇರಿಗೆ ಹೋಗಿದ್ರು. ಅನಂತರ ಮೈಸೂರಿಗೆ ಹೋಗಿದ್ರು. ಅವರು ಆವಾಗ ನೂರು ವರ್ಷಗಳ ಹಿಂದೆ ಮೈಸೂರಿನಲ್ಲಿ ಅವರ ಗುರುಗಳು ಅಂದರೆ ನಮ್ಮ ಪರಾಪರ ಗುರುಗಳು ಈ ಒಂದು ಪೀಠದ ಮೂವತ್ತ್ಮೂರನೇ ಅಧಿಪತಿಗಳಾದ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು, ಅವರು ಅವರನ್ನು ಅಭಿನವ ಶಂಕರರು ಎಂಬುದಾಗಿ ಹೇಳುವುದಿದೆ. ಅಂದರೆ ಹೇಗೆ ಶಂಕರಾಚಾರ್ಯರು ಹೇಗೆ ಹೇಗೆಲ್ಲ ಧರ್ಮೋದ್ಧಾರವನ್ನು ಮಾಡಿದ್ದಾರೋ ಅದೇ ರೀತಿಯಾಗಿ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳವರು ಸಹ ವಿಶೇಷವಾದಂತಹ ಧರ್ಮೋದ್ಧಾರ ಕಾರ್ಯಗಳನ್ನು ಮಾಡಿದ್ದಾರೆ. ಶಂಕರಾಚಾರ್ಯರ ಒಂದು ಜನ್ಮಸ್ಥಾನವೇನಿದೆಯೋ, ಅವತಾರ ಸ್ಥಳ ಏನಿದೆಯೋ ಕಾಲಟಿ ಕ್ಷೇತ್ರ, ಅದನ್ನು ಅವರ ತಮ್ಮ ದಿವ್ಯ ದೃಷ್ಟಿಯಿಂದ ಆ ಒಂದು ಕ್ಷೇತ್ರವನ್ನು ನೋಡಿ ಅದನ್ನು ತೀರ್ಮಾನ ಮಾಡಿ ಅಲ್ಲಿ ಆ ಅವರ ಜನ್ಮಸ್ಥಾನದಲ್ಲಿ ಆ ವಿಶೇಷವಾದಂತಹ ದೇವಸ್ಥಾನಾದಿಗಳನ್ನೆಲ್ಲ ಕಟ್ಟಿಸಿದ್ದಾರೆ. ಇವತ್ತಿನ ದಿವಸ ನಾವು ಕಾಲಟಿಗೆ ಹೋಗಿ ಅಲ್ಲಿ ನೋಡಿದರೆ ಅಲ್ಲಿ ಆ ದೇವಸ್ಥಾನ ಇತ್ಯಾದಿಗಳನ್ನೆಲ್ಲ ಮಾಡಿಸಿದವರು ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳವರು. ಅದೇ ರೀತಿಯಾಗಿ ಅದೇ ಸಂದರ್ಭದಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಎಲ್ಲ ರಚನೆಗಳನ್ನು, ಸಮಗ್ರವಾದ ಶಾಂಕರ ವಾಂಗ್ಮಯವನ್ನು ಅವರು ಒಂದೇ ಕಡೆ ಅನೇಕ ಭಾಗಗಳ ರೂಪದಲ್ಲಿ ಅನೇಕ ಸಂಪುಟಗಳಲ್ಲಿ ಅವರು ಶಾಂಕರ ಗ್ರಂಥಾವಳಿ ಅನ್ನುವಂತಹ ಹೆಸರಿನಲ್ಲಿ ಮೊದಲನೇ ಬಾರಿ ಅವರು ಅದನ್ನು ಮುದ್ರಣೆ ಮಾಡಿಸಿದರು. ಒಂದು ವೇಳೆ ಅವರು ಆವತ್ತಿನ ದಿವಸ ಆ ಕಾರ್ಯ ಮಾಡಿರಲಿಲ್ಲ ಅಂತಂದರೆ ಇವತ್ತಿನ ದಿವಸ ಸರಿಯಾಗಿ ಆ ಶಾಂಕರ ಗ್ರಂಥಗಳನ್ನು, ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿರ್ತಕ್ಕಂತಹ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯವಾಗ್ತಿರ್ಲಿಲ್ಲ. ಅದನ್ನು ತಿಳ್ಕೊಳ್ಳುವುದೇ ದುರ್ಲಭವಾಗ್ತಿತ್ತು. ಅದನ್ನೂ ಸಹ ಅವರು ಮಾಡಿದ್ದಾರೆ. ಅದೇ ರೀತಿಯಾಗಿ ವಿಶೇಷವಾಗಿ ಪ್ರತಿಯೊಬ್ಬರೂ ಸಹ ವೈಶಾಖ ಶುಕ್ಲ ಪಂಚಮಿ ದಿವಸ ಪಾಡ್ಯದಿಂದಲೇ ಪ್ರಾರಂಭ ಮಾಡಿ ಪಂಚಮಿ, ಅದರೊಳಗೆ ಪಂಚಮಿ ದಿವಸ ಅಂತೂ ವಿಶೇಷವಾಗಿ ಮಾಡಲೇಬೇಕು.